ಕೇಂದ್ರ ಸಚಿವರಾದ ನಿತಿನ್ ಗಡ್ಕರಿ ಅವರ ಉಪಸ್ಥಿತಿಯಲ್ಲಿ ಫೆಬ್ರವರಿ 22ರಂದು ಶಿವಮೊಗ್ಗದಲ್ಲಿ ವಿವಿಧ ಕಾಮಗಾರಿಗಳ ಲೋಕಾರ್ಪಣೆ, ಶಂಕುಸ್ಥಾಪನೆ ಕಾರ್ಯಕ್ರಮಗಳು ನಡೆಯಲಿವೆ. ಈ ಕುರಿತು ಸಂಸದರಾದ ಬಿ.ವೈ. ರಾಘವೇಂದ್ರ ಅವರು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ಹಂಚಿಕೊಂಡಿದ್ದಾರೆ.
ಇದೇ ವಾರ ಗುರುವಾರ ಮಧ್ಯಾಹ್ನಕ್ಕೆ ನಮ್ಮ ಕೇಂದ್ರದ ಭೂ ಸಾರಿಗೆ ಮಂತ್ರಾಲಯದ ಸಚಿವರಾದಂಥ ಸನ್ಮಾನ್ಯ ಶ್ರೀಯುತ ನಿತಿನ್ ಜೈರಾಮ್ ಗಡ್ಕರಿ ಅವರು ಶಿವಮೊಗ್ಗಕ್ಕೆ ಆಗಮಿಸ್ತಾ ಇದ್ದಾರೆ. ರಾಷ್ಟ್ರೀಯ ಹೆದ್ದಾರಿ ದಕ್ಷಿಣ ವಲಯದ ಸೌತ್ ಝೋನ್ ಸುಮಾರು 6-7 ಜಿಲ್ಲೆಗಳ ಕಾಮಗಾರಿಗಳನ್ನು ಶಿವಮೊಗ್ಗದಲ್ಲಿ 18 ಕಾಮಗಾರಿಗಳನ್ನು ಲೋಕಾರ್ಪಣೆ ಮತ್ತು ಶಂಕುಸ್ಥಾಪನೆಯನ್ನು ನೆರವೇರಿಸ್ತಾ ಇದ್ದಾರೆ. ವಿಶೇಷವಾಗಿ ಗೌರವಾನ್ವಿತ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರೊಂದು ನೇತೃತ್ವದಲ್ಲಿ BJP ಸರ್ಕಾರ ಬಂದಾದ ಮೇಲೆ ಈ ರಾಷ್ಟ್ರೀಯ ಹೆದ್ದಾರಿಗೆ ಆದ್ಯತೆಯನ್ನು ಕೊಟ್ಟಿದ್ದು, ಅದರಲ್ಲೂ ವಿಶೇಷವಾಗಿ ಭಾರತದ ಸ್ವಾತಂತ್ರ್ಯ ನಂತರ ರಾಷ್ಟ್ರದಲ್ಲಿ 2014 ಇಸ್ವಿಯವರೆಗೆ 67 ವರ್ಷಗಳಲ್ಲಿ ಒಟ್ಟು 91,287 ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿ ಆಗಿತ್ತು. ಆದರೆ ಬಿಜೆಪಿ ಸರ್ಕಾರ ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ 2014ರಿಂದ 2023ಕ್ಕೆ ಒಟ್ಟು ರಾಷ್ಟ್ರದ ಒಟ್ಟು ಕಿಲೋಮೀಟರ್ 1,46,145 ಕಿಲೋಮೀಟರ್ ಅಷ್ಟು ಅಭಿವೃದ್ಧಿ ಆಗಿದೆ. ಅಂದರೆ ಕಳೆದ ಮೋದಿಜಿಯವರ ಒಂದು ನೇತೃತ್ವ 9 ವರ್ಷದಲ್ಲಿ 54,858 ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿ, ಅಂದರೆ 67 ವರ್ಷ ಸ್ವಾತಂತ್ರ್ಯ ಬಂದಾಗಿಂದ 67 ವರ್ಷಗಳಲ್ಲಿ ಇಡೀ ದೇಶದಲ್ಲಿ ಆಗಿರೋದು 91,287 ಕಿಲೋಮೀಟರ್. ಮೋದಿಜಿಯವರ ನೇತೃತ್ವ ಈ ಒಂದು 9 ವರ್ಷದಲ್ಲಿ 54,858 ಕಿಲೋಮೀಟರ್. ಅಂದರೆ ಇಷ್ಟರ ಒಂದು ದೊಡ್ಡ ಮಟ್ಟದಲ್ಲಿ ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಇವತ್ತು ಸಾಧನೆಯನ್ನ ಮಾಡ್ತಾ ಇದ್ದಾರೆ. ಹಿಂದೆಲ್ಲ ದಿನಕ್ಕೆ 12 ಕಿಲೋಮೀಟರ್ ಆಗಿ ಅಭಿವೃದ್ಧಿ ಆಗ್ತಾ ಇತ್ತು. ಈಗ ಪರ್ ಡೇ 37 ಕಿಲೋಮೀಟರ್ ಅಭಿವೃದ್ಧಿ ಆಗ್ತಾ ಇದೆ. ಸೊ ಈ ಸಂದರ್ಭದಲ್ಲಿ ನಮ್ಮ ಶಿವಮೊಗ್ಗದಲ್ಲಿ ಗೌರವಾನ್ವಿತ ಕೇಂದ್ರದ ಮಂತ್ರಿಗಳು, ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಗುರುವಾರ ಮಧ್ಯಾಹ್ನ ಶಿವಮೊಗ್ಗ ನೆಹರು ಕ್ರೀಡಾಂಗಣದಲ್ಲಿ ದಕ್ಷಿಣ ವಲಯದ ಬಳ್ಳಾರಿ, ಚಿತ್ರದುರ್ಗ, ಶಿವಮೊಗ್ಗ, ಹಾಸನ, ಚಿಕ್ಕಮಗಳೂರು, ಉಡುಪಿ, ದಕ್ಷಿಣ ಕನ್ನಡ ಜಿಲ್ಲೆಗಳು ಒಟ್ಟು 6,168 ಕೋಟಿ ಮೊತ್ತದ 296 ಕಿಲೋಮೀಟರ್ ಉದ್ದದ ಒಟ್ಟು 18 ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಗಳನ್ನು ಲೋಕಾರ್ಪಣೆ ಮತ್ತು ಶಂಕುಸ್ಥಾಪನೆಯನ್ನ ಆಯೋಜನೆಯನ್ನ ಮಾಡಿದ್ದಾರೆ. ಇದೆಲ್ಲ ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಶಿವಮೊಗ್ಗಕ್ಕೆ ಸಂಬಂಧಪಟ್ಟಂತೆ 139 ಕೋಟಿಯ ಒಟ್ಟು 4 ಕಾಮಗಾರಿಗಳು ಉದ್ಘಾಟನೆ ಆಗ್ತಾ ಇದೆ. 2,138 ಕೋಟಿ ಕಾಮಗಾರಿಯ ಶಂಕುಸ್ಥಾಪನೆ ಆಗ್ತಾ ಇದೆ. ಉದ್ಘಾಟನೆ ಆಗ್ತಿರೋ 139 ಕೋಟಿ ಒಟ್ಟು 4 ಕಾಮಗಾರಿಗಳು, ಶಂಕುಸ್ಥಾಪನೆ ಆಗ್ತಿರುವಂತ ಒಟ್ಟು 6 ಕಾಮಗಾರಿಗಳು 2,138 ಕೋಟಿ. ಅದೇ ರೀತಿ ಮಂಜೂರಾತಿ ಪ್ರಕ್ರಿಯೆಯಲ್ಲಿರುವಂತಹ ಕಾಮಗಾರಿಗಳು ಅದು ಸುಮಾರು 1,500 ಕೋಟಿ ಆಗುತ್ತೆ. ಮಂಜೂರಾತಿ ಪ್ರಕ್ರಿಯೆಯಲ್ಲಿರುವಂಥ ಕಾಮಗಾರಿಗಳು ಅಂದರೆ ಆಲ್ರೆಡಿ ಅಪ್ರೂವಲ್ ಆಗಿದೆ, ಫೈನಲ್ಲು ವರ್ಕ್ ಆರ್ಡರ್ ಕೊಡಬೇಕು, ಈ ಥರ ಸ್ಟೇಜಸ್ಗಳು ಇರೋಂಥದ್ದು. ಅದು ಬಿಟ್ಟು ವಿಶೇಷವಾಗಿ ಮೊನ್ನೆ ಪಾರ್ಲಿಮೆಂಟ್ ಸೆಷನ್ ಟೈಮಲ್ಲಿ ಗೌರವಂತ ಗಡ್ಕರಿಜಿ ಅವರನ್ನು ಭೇಟಿ ಮಾಡಿ ಕೆಲವು ರಸ್ತೆಗಳನ್ನು ಮೇಲ್ದರ್ಜೆಗೆ ಏರಿಸಬೇಕು ಅಂತೇಳಿ ಪ್ರಸ್ತಾವನೆಯನ್ನು ಕೊಟ್ಟಿದ್ದೆ. ಅದನ್ನು ವಿಶೇಷವಾಗಿ ಶಿವಮೊಗ್ಗ, ಹೊಳಲೂರು, ಹೊನ್ನಾಳಿ, ಮಲೆಬೆನ್ನೂರಿಂದ ಹರಿಹರ, ಹರಪನಹಳ್ಳಿ ಮುಖಾಂತರ ಮರಿಯಮ್ಮನಹಳ್ಳಿವರೆಗೂ ಕೂಡ ಅಲ್ಲಿಗಿರ್ಬೋದು. ಮತ್ತು ವಿಶೇಷವಾಗಿ ಸಾಗರ, ಸೊರಬ, ಆನವಟ್ಟಿ, ಹಾನಗಲ್ ಮುಖಾಂತರ ಬಂಕಾಪುರಕ್ಕೆ ಹೋಗುವಂಥ ರಸ್ತೆ ಸುಮಾರು 108 ಕಿಲೋಮೀಟರ್ ಆಗುತ್ತೆ. ಅದೇ ರೀತಿ ಪೋರ್ಟ್ ಕನೆಕ್ಟಿವಿಟಿ, ಅದರಲ್ಲಿ ಆಯನೂರು, ರಿಪ್ಪನ್ಪೇಟೆ, ಹುಂಚ, ತೀರ್ಥಹಳ್ಳಿ, ಮಾಸ್ತಿಕಟ್ಟೆ, ಕುಂದಾಪುರ ಮುಖಾಂತರ ಗಂಗಳೂರು ಕೂಡ 163 ಕಿಲೋಮೀಟರ್ ಆಗುತ್ತೆ. ಅಂದರೆ ಈ ರೀತಿ ಅದಕ್ಕೂ ಕೂಡ ಒತ್ತು ಕೊಡುವಂಥ ಕೆಲಸ ಆಗಿದೆ. ಪೂರ್ತಿ ಡೀಟೇಲ್ಸನ್ನು ಸಾಫ್ಟ್ ಕಾಪಿಯನ್ನು ನಿಮಗೆ ಕಳಿಸುವಂಥ ಪ್ರಯತ್ನ ಆಗುತ್ತೆ. ಹಾಗಾಗಿ ಗೌರವಾನ್ವಿತ ಗಡ್ಕರಿಜಿಯವರು ನಮ್ಮೆಲ್ಲರ ಒಂದು ವಿನಂತಿಗೆ ಗೌರವ ಕೊಟ್ಟು ಶಿವಮೊಗ್ಗಕ್ಕೆ ನಾಡಿದ್ದು ಗುರುವಾರ ಬಂದು ಇಡೀ ನಮ್ಮ ದಕ್ಷಿಣ ವಲಯಕ್ಕೆ, ಅದರಲ್ಲೂ ಶಿವಮೊಗ್ಗಕ್ಕೆ ಇದರಲ್ಲಿ ಮುಖ್ಯವಾದಂಥ ಒಂದು ಪಾಲು 6,000ದಲ್ಲಿ ಸುಮಾರು 2,500 ಕೋಟಿ ಶಿವಮೊಗ್ಗ ಕ್ಷೇತ್ರಕ್ಕೆ ಸೇರಿದಂಥ ಒಂದು ಅನುದಾನವನ್ನು, ದೊಡ್ಡ ಮೊತ್ತವನ್ನು ನಮ್ಮ ಕೇಂದ್ರ ಸರ್ಕಾರ ಗೌರವಾನ್ವಿತ ಮೋದಿಜಿಯವರ ಒಂದು ನೇತೃತ್ವದಲ್ಲಿ ಕೊಟ್ಟಿದ್ದಾರೆ. ನಮ್ಮ ಮಲೆನಾಡು ಪರವಾಗಿ ಹೃತ್ಪೂರ್ವಕವಾಗಿ ನಾನು ಅಭಿನಂದನೆಯನ್ನು ತಿಳಿಸ್ತೇನೆ.
ಕೇಂದ್ರ ಭೂ ಸಾರಿಗೆ ಮತ್ತು ಹೆದ್ದಾರಿ ಸಚಿವರಾದ ನಿತಿನ್ ಗಡ್ಕರಿ ಅವರು ಶಿವಮೊಗ್ಗದಲ್ಲಿ ರೈಲ್ವೆ ಮೇಲ್ಸೇತುವೆ ಮತ್ತು ಇನ್ನಿತರ ಅಭಿವೃದ್ಧಿ ಕಾಮಗಾರಿಗಳ ಲೋಕಾರ್ಪಣೆಗೆ ನಗರಕ್ಕೆ ಆಗಮಿಸುತ್ತಿರುವ ಹಿನ್ನೆಲೆಯಲ್ಲಿ ಸಂಸದರಾದ BY Raghavendra ಅವರು ನೆಹರು ಮೈದಾನದಲ್ಲಿ ಉದ್ಘಾಟನಾ ಸಮಾರಂಭದ ಪೂರ್ವ ಸಿದ್ಧತೆಗಳನ್ನು ಅಧಿಕಾರಿಗಳೊಂದಿಗೆ ತೆರಳಿ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಶಿವಮೊಗ್ಗ ನಗರದ ಅಧ್ಯಕ್ಷರಾದ ಶ್ರೀ ಮೋಹನ್ ರೆಡ್ಡಿ, ಪ್ರಧಾನ ಕಾರ್ಯದರ್ಶಿಗಳಾದ ಮಂಜುನಾಥ್, ಶ್ರೀ ದೀನ್ ದಯಾಳ್, ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು, ಪಕ್ಷದ ಮುಖಂಡರು ಭಾಗಿಯಾಗಿದ್ದರು.
ಬೇಕಾದ್ರೆ ನೋಡ್ಬೋದು. ಏನು ಎಷ್ಟು ಚೇರ್ ಹಾಕ್ತೀವಿ ನಾವು? ಸೊ ಆ ಕಡೆ ಹಾಕ್ಬಿಟ್ಟು ಬೇಡ, ಸಾರಿ, ಮಾಡ್ಬೋದು, ಜಾಸ್ತಿ ಬೇಡ, ಇಲ್ಲಪ್ಪ. ರೋಡ್ ಕವರ್ ಮಾಡ್ಕೊಂಡು ಹಂಗೆ ಹೋಗ್ತಾರೆ, ಒಳ್ಳೇದೇನಪ್ಪ. ಇಲ್ಲಿವರೆಗೂ ವೈಟ್ ಮೆಟೀರಿಯಲ್ ಯೂಸ್ ಮಾಡಿ ಜರ್ಮನ್ ಟೆಂಟ್ ಅಲ್ಲಿ ಅಲ್ಲಿಗೆ.
ಅಟ್ಲೀಸ್ಟ್ 4 ಗಂಟೆ ಮೇಲಾದ್ರೂ.